ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ಕುಂಡಲಿನಿ ಆಕ್ಟಿವೇಶನ್ ಕ್ಲಾಸ್ ಒಂದು ವರ್ಷದ ಕೋರ್ಸನ್ನ ನಾವು ಕೊಡ್ತಾ ಬಂದಿದ್ದೇವೆ. ಇದೇನಂದ್ರೆ ಪ್ರಾಚೀನ ಗುರುಕುಲಗಳಲ್ಲಿ ಈ ವಿದ್ಯೆಯನ್ನು, ಈ ಬ್ರಹ್ಮ ವಿದ್ಯೆಯನ್ನು ಪಡೆಯೋದಕ್ಕೆ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ ಬೇಕಾಗಿತ್ತು. ಆದ್ರೆ ನಾವು ಅದನ್ನು ಶಾರ್ಟ್ ಮಾಡಿಬಿಟ್ಟು ಕೇವಲ ಒಂದು ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೇವೆ. ಆನ್ಲೈನ್ ಅಲ್ಲೂ ದೀಕ್ಷೆ ಇರುತ್ತೆ, ಆಫ್ಲೈನ್ ಅಲ್ಲೂ ದೀಕ್ಷೆ ಇರುತ್ತೆ. ಆಫ್ಲೈನ್ ಅಲ್ಲಿ ಭಾನುವಾರ ಮಾತ್ರ ನೇರ ದೀಕ್ಷೆ ಇರುತ್ತೆ. ಆ ಆನ್ಲೈನ್ ಅಲ್ಲಿ ನೀವು ಯಾವಾಗ ಬೇಕಾದ್ರೂ ತಗೋಬಹುದು. ಗುರು ಕಾಣಿಕೆಯನ್ನ ಸಲ್ಲಿಸಿ ನಿಮ್ಗೆ ಯಾವ ದಿನ ಬೇಕಾದ್ರೂ ನೀವು ಆನ್ಲೈನ್ ಅಲ್ಲಿ ದೀಕ್ಷೆ ತಗೋಬಹುದು. ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ನಲವತ್ತೈದು ವಯಸ್ಸು ಒಳಗಿರುವಂತ ಸ್ತ್ರೀ ಮತ್ತು ಪುರುಷರಿಗೆ. ಆಮೇಲೆ ನಲವತ್ತೈದು ವಯಸ್ಸಿನಿಂದ ಐವತ್ತೈದು ವಯಸ್ಸು ಒಳಗಿರುವಂತವರಿಗೆ ಕುಂಡಲಿನಿ ಭಾಗ ಎರಡು ಇರುತ್ತೆ. ಒಂದನೇ ಭಾಗ ಒಂದು ವರ್ಷದ ಕೋರ್ಸ್ ಆಗಿರುತ್ತೆ, ಎರಡನೇ ಭಾಗ ಮೂರು ವರ್ಷದ ಕೋರ್ಸ್ ಆಗಿರುತ್ತೆ. ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಅನಂತರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಅಲ್ಲಿ ಬಲಗಡೆ ಮೇಲ್ಗಡೆ ಸಿ ಸಿ ಸಬ್ ಟೈಟಲ್ ಅಂತ ಇರುತ್ತೆ. ನೀವು ಅದನ್ನ ಆನ್ ಮಾಡಿಕೊಳ್ಳಿ. ನೀವು ಅದನ್ನ ಆನ್ ಮಾಡಿಕೊಂಡ್ರೆ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಕೆಳಗಡೆ ಸ್ಕ್ರೋಲ್ ಆಗಿ ಬರ್ತಾ ಇರುತ್ತೆ. ಆಮೇಲೆ ಇನ್ನೊಂದು, ನಮ್ಮ ಯೂಟ್ಯೂಬ್ ಅಲ್ಲಿ ಪ್ಲೇ ಲಿಸ್ಟ್ ಮಾಡಿದ್ದೇವೆ. ನಮ್ಮ ಹತ್ತಿರ ಸಾಧನೆ ಮಾಡಿದಂತ ಎಲ್ಲ ಸಾಧಕರ ಅನುಭವ, ಅಭಿಪ್ರಾಯ, ಅನಿಸಿಕೆಗಳನ್ನ ನಾವು ವಿಡಿಯೋ ಮಾಡಕ್ಕಿದ್ದೇವೆ. ಅದರ ಜೊತೆಗೆ ಅವರು ಯಾವ ಊರಿನವರು, ಆಮೇಲೆ ಅವರ ಫೋನ್ ನಂಬರ್ ಕೂಡ ಹಾಕಿದ್ದೇವೆ. ನಿಮಗೇನಾದ್ರೂ ಸಂದೇಹ ಇದ್ರೆ ಅಥವಾ ಅವರು ನಿಮ್ಮ ಸುತ್ತಮುತ್ತ ಇದ್ರೆ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ಈ ಒಂದು ವರ್ಷದ ಕೋರ್ಸ್ ಏನಿದೆ ಅದರ ಬಗ್ಗೆ ಮಾಹಿತಿ ಪಡ್ಕೋಬಹುದು. ನಿಮ್ಗೇನಾದ್ರೂ ಕಲಿಬೇಕು ಅಂತ ಆಸಕ್ತಿ ಬಂತು ಅಂದ್ರೆ ನೀವು ನೇರವಾಗಿ ನಮ್ಮ ಜೊತೆ ನಮ್ಮ ಹತ್ರ ಭಾನುವಾರ ದಿವಸ ಬಂದು ದೀಕ್ಷೆ ತಗೋಬಹುದು ಅಥವಾ ಆನ್ಲೈನ್ ಅಲ್ಲಿ ಕೂಡ ದೀಕ್ಷೆ ತಗೋಬಹುದು. ಆಮೇಲೆ ನಾವು ಹೇಳುವಂತ ಎಲ್ಲಾ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು. ನಿಮ್ಮ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡಕ್ ಹೋಗಬಾರದು. ಮೋಹದ ಬಗ್ಗೆ ಹೇಳ್ತಾ ಇದ್ದೇನೆ.
ಸತಿ ಸುತಾದಿಗಳಲ್ಲಿ ನನ್ನದೆಂಬ ದುರಭಿಮಾನವೇ ಮೋಹ ಎನಿಸುವುದು. ಹೆಂಡತಿ ಮಕ್ಕಳು ಹೆಂಡತಿ ಮತ್ತು ಮಕ್ಕಳಲ್ಲಿ ನನ್ನದೆಂಬ ಅಭಿಮಾನ ಬೇರೆ, ದುರಾಭಿಮಾನ ಬೇರೆ. ಈ ದುರಾಭಿಮಾನವೇ ಮೋಹ ಅಂತ ಕರೆಯುತ್ತೆ, ಮೋಹ ಅಂತ ಕರೆಯಲ್ಪಡುತ್ತೆ. ಮಮಕಾರದಿಂದ ಮಿಕ್ಕಿನ ಬಂಧವುಂಟೆ ಎಂಬಂತೆ ಸತಿಸುತಾದಿಗಳಲ್ಲಿ ನನ್ನವರೆಂದು ಹೇಗೆ ಮಮತೆ ಹೆಚ್ಚಾಗುವುದೋ ಹಾಗೆ ಹಾಗೆ ದುಃಖ ಹೆಚ್ಚಾಗುವುದು. ಹೇಗೆ ಸತಿಸುತಾದಿಗಳ ಹೆಂಡ್ರ ಮಕ್ಕಳಲ್ಲಿ ನನ್ನವರು ನನ್ನವರು ಎಂಬ ಅಭಿಮಾನ ಪಡ್ತೀವೋ, ಮೋಹ ಪಡ್ತೀವೋ, ಹೇಗೆ ಹೇಗೆ ನೀನು ಹೆಚ್ಚು ಹೆಚ್ಚು ಮೋಹ ಪಡ್ತೀಯೋ ಅಷ್ಟೇ ಅಷ್ಟು ನನ್ನಲ್ಲಿ ದುಃಖ ಹೆಚ್ಚಾಗುತ್ತೆ. ಸುತನು ಇಚ್ಛಿಸಿದ ಕೂಡಲೇ ದುಃಖ ಕೊಡಲಿಕ್ಕೆ ಆರಂಭಿಸಿ ಹೋದರೂ ದುಃಖ ಕೊಡದೆ ಬಿಡದು. ಆದ್ದರಿಂದ ಸುತರಿಗೆ ಸುಖವಿಲ್ಲ. ಸತಿ ಸುತಿಯು ಬಾರದ ಮುನ್ನ ದುಃಖ, ಬಂದರೂ ದುಃಖ, ಉಪಚರಿಸಿದರೂ ದುಃಖ, ಪ್ರತಿಭಟಿಸಿದರೂ ದುಃಖ, ಜಾರಿಯಾದರೂ ದುಃಖ, ಮಾರಿಯಾದರೂ ದುಃಖ, ಮೂರ್ಖರಾದರೂ ದುಃಖ, ದೂರ ತಬ್ಬರ ಮನೆಗೆ ಹೋದರಿತಿ ದುಃಖ. ಕಾರಣ ಸತಿಯಿಂದ ಸುಖವಲ್ಲ. ಈಗ ಹೆಂಡತಿಯಿಂದ, ಹೆಂಡತಿಯನ್ನ ನೀನು ನೋಡು, ಮೊದಲು ನನಗೆ ಮದುವೆ ಆಗಿಲ್ಲ, ಹೆಂಡತಿ ಬರಲಿಲ್ಲ ಅಂತ ದುಃಖ ಅಲ್ವಾ? ಹೆಂಡತಿ ಬಂದ ಮೇಲೆ ಅವಳಿಗೆ ನೀನು ಉಪಚಾರ ಮಾಡಿದ್ರು ಕೂಡ ದುಃಖ, ಪ್ರತಿಭಟನೆ ಮಾಡಿದ್ರು ಕೂಡ ಕೊಡೋದಿಲ್ಲ, ಆ ದ್ವೇಷಿಸಿದ್ರು ಕೂಡ ಅದು ದುಃಖ, ಜರಿದರೂ ಕೂಡ ಬೇಯ್ದ್ರು ಕೂಡ ದುಃಖ, ಮಾರಿಯಾದರೂ ಮೂರ್ಖರಾದರೂ ದುಃಖ, ತೋರು ತೊಬ್ಬರ ಮನೆಗೆ ಪೋದರಿತೆ ದುಃಖ. ಕಾರಣ ಸತಿಯಿಂದ ಸುಖವಿಲ್ಲ. ಯಾವ ರೀತಿಯಿಂದ ಆದರೂ ಕೂಡ ಹೆಂಡತಿಯಿಂದ ಸುಖವಿಲ್ಲ. ಅಂದ್ರೆ ಯಾವ ರೀತಿಯಿಂದ ಆದರೂ ಕೂಡ ಸುಖವಿಲ್ಲ. ಅಂದ್ರೆ ಬೆಲ್ಲಕ್ಕೆ ಮುಕುರುವಂತ ನೊಣಗಳಂತೆ ನಿನ್ನನ್ನು ಹಣ ಇರುವ ಪರ್ಯಂತ ಓಲೈವರು. ಅಂದ್ರೆ ದುಡ್ಡಿರೋವರಿಗೆ ನಿನ್ನನ್ನ ಹೊಗಳ್ತಾರೆ, ಚೆನ್ನಾಗಿ ನೋತಾಡ್ ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ. ಅದೇ ಹಣವು ತೀರಿದ ಮರುದಿನವೇ ಅದೇ ಬಾಂಧವರು, ನಿನ್ನ ಸಂಬಂಧಿಗಳು ನಿನ್ನನ್ನ ಎಣವ ಕಂಡಂತೆ ದೂರ ಸರಿಯುವರು. ಅಂದ್ರೆ ಬೆಲ್ಲಕ್ಕೆ ಮುಕುರುವ ನೊಣಗಳಂತೆ ಎಲ್ಲಿಯವರೆಗೆ ನಿನ್ನಲ್ಲಿ ಆಸ್ತಿ ಅಂತಸ್ತು ಹಣ ಇರುತ್ತೋ ಅಲ್ಲಿಯವರೆಗೆ ನಿನ್ನನ್ನ ಎಲ್ಲರೂ ಪ್ರೀತಿಸ್ತಾರೆ, ಮಾತಾಡಿಸ್ತಾರೆ, ಅದು ಬೇಕಾ ಇದು ಬೇಕಾ ಹೇಗಿದೆಯಾ, ಓ ಎಲ್ಲ ಭಾರಿ ಇದನ್ನ ಮಾಡ್ತಾರೆ. ಆದರೆ ಯಾವಾಗ ನಿನ್ನ ಹತ್ರ ಆಸ್ತಿ ಅಂತಸ್ತು ಹಣ ಏನಿಲ್ಲ ಅಂತ ತಿಳಿತೋ ಮರುದಿನವೇ ಅದೇ ಬಾಂಧವರು ನಿನ್ನ ಎಣ ಕಂಡಂಗೆ, ಈಗ ಎಣ ಕಂಡ ಯಾರನ್ನ ಹತ್ರ ಹೋಗ್ತಾರನ ಹಂಗೆ ಎಲ್ಲರೂ ತೋರ್ಸರಿತಾರೆ.
ಧನ ಸಂಪಾದಿಸುವ ಶಕ್ತಿಯು ತನಗಿದ್ದು ತಂದು ತಂದು ಹಾಕುತ್ತಿರಲು ಸತಿ ಸುತಾದಿಗಳು ನಡುಗುತ್ತಾ ಸೇವೆಯ ಮಾಡುವರು. ನೋಡಪ್ಪ, ನಿನ್ನಲ್ಲಿ ಎಲ್ಲಿವರೆಗೆ ಶಕ್ತಿ ಇರುತ್ತೋ ಆವಾಗ ನೀನು ಹೆಂಡತಿ ಮಕ್ಕಳಿಗೆ ತಂದು ತಂದು ಹಾಕ್ತಿರ್ತಿ ಅಂದ್ರೆ, ದುಡ್ಡನ್ನ ಆಸ್ತಿಯನ್ನ ದುಡ್ದು ದುಡ್ದು ತಂದು ತಂದು ಹಾಕ್ತಾ ಇದ್ದಂದ್ರೆ ಅಲ್ಲಿ ಅವಾಗ ನಿನಗೆ ನಿನಗೆ ಭಯ ಬಿದ್ದು ನಿನಗ ಎದರಿ ಬಿಟ್ಟು ಆ ನಡುಗುತ್ತಾ ನಿನ್ನ ಸೇವೆಯನ್ನ ಮಾಡ್ತಾರೆ ನಿಮ್ಮ ಕುಟುಂಬದವರು. ಯಾವಾಗ ತನುವಿನೊಳಗೆ ಬಲ ಒಡಗಲು ಅಂದ್ರೆ ನಿನ್ನ ಮೈಯನ ಶಕ್ತಿ ಕಡಿಮೆ ಆಯ್ತು, ಮುದುಕನ ಗೊಣಗು ಹೆಚ್ಚಾಯಿತೆಂದು ಸಾವನ್ನೇ ಬಯಸೋರೆ. ಏ ಇವನು ಮುದುಕ ಯಾವಾಗ ಸಾಯ್ತಾನಪ್ಪ ಇವನು, ಇವನಿಂದ ಏನು ಪ್ರಯೋಜನ ಇಲ್ಲ ಅಂತಂದು ಈ ಮುದುಕನ ಗೊಣಗು ಹೆಚ್ಚಾಯ್ತಂತಂದು ತಿಳ್ಕೊಂಡು ನೀನ್ ಯಾವಾಗ ಸಾಯ್ತಾನೋ ಅಂತ ಸಾವನ್ನೇ ಬಯಸ್ತಾರೆ. ಆದ್ದರಿಂದ ಇವರು ನಿಜವಾದ ಪ್ರೇಮಿಗಳಲ್ಲ. ಆದ್ದರಿಂದ ಈ ಬಂಧು ಬಳಗ ಕುಟುಂಬದಲ್ಲಿರುವಂತವರು ಇವರು ಯಾರು ನಿಜವಾದ ಪ್ರೇಮಿಗಳಲ್ಲ. ಇಂದಿನ ಜನ್ಮದಲ್ಲಿ ಇವರೇ ನಿನಗಿದ್ದಿಲ್ಲ, ಇವರು ಇಂಜಿನದಲ್ಲಿ ಜನ್ಮದಲ್ಲಿ ಇವರೇ ನಿನ್ಗೆ ಅಣ್ತಮ್ಮಗಳು ಆಗಿರ್ಲಿಲ್ಲ, ಹೆಂಡತಿ ಮಕ್ಕಳು ಆಗಿರ್ಲಿಲ್ಲ, ಕುಟುಂಬದವ್ರು ಆಗಿರ್ಲಿಲ್ಲ. ಆ ಒಂದು ಜನ್ಮದಲ್ಲಿ ಒಂದು ಜನ್ಮದಲ್ಲಾದರೂ ಒಂದು ಮರದಲ್ಲಿ ಅಖಿಲ ಪಕ್ಷಿಗಳು ಸಂಜೆಯೊಳ ಕೂಡಿ ಬೆಳಗಿನೊಳಗೆ ಅಗಲಿ ಹೋಗುವಂತೆ ಕಾಲ ಬಂದ ನಿಮಿಷಕ್ಕೆ ಅಗಲಿ ಹೋಗುವರು. ಮುಂದಿನ ಜನ್ಮದಲ್ಲಿ ಇವರೇ ನಿನಗಾಗುವುದಲ್ಲ. ಸ್ವಪ್ನ ನಾಟಕಗಳಲ್ಲಿ ಕೂಡಿ ಸತಿ ಸುತಾದಿಗಳು ಪ್ರತಿ ಜನ್ಮದಲ್ಲಿ ಕೂಡಿ ಅಗಲುವರು. ಸ್ವಪ್ನ ಹಾಗೂ ಹಿಂದಿನ ಜನ ಶರೀರಕ್ಕೆ ಸಂಬಂಧಿಸಿದವರ ವಿಯೋಗದಿಂದ ಈಗ ಹೇಗೆ ದುಃಖವಿಲ್ಲವೋ ಅಂತೆ ಈ ಶರೀರಕ್ಕೆ ಸಂಬಂಧಿಸಿದವರನ್ನ ತಿಳಿ. ತೊಟ್ಟತನವೇ ನಿನ್ನ ಅಗಲುತ್ತಿರಲು ಇವರು ನಿನ್ನನ್ನು ಅಗಲದಿರುವರೇ? ಇವರು ನಿನ್ನವರಾಗಿದ್ದರೆ ನಿನ್ನವರೆಂದು ಅಗಲುತ್ತಿರುವುದಿಲ್ಲ. ಇವರು ನಿಜವಾಗಿ ನಿನ್ನವರಾಗಿದ್ರೆ ಇವರು ನಿನ್ನನ್ನು ಬಿಟ್ಟು ಅಗಲುತ್ತಿದ್ದಿಲ್ಲ. ಅಗಲುವುದರಿಂದ ನಿನ್ನವರಲ್ಲ. ಆದ್ದರಿಂದ ಅತಿ ದುಃಖ ಕಾರಣ ನನ್ನವರೆಂದು ನೆಚ್ಚಬೇಡ. ಮಾರ್ಗ, ರೈಲ್ವೆ, ನಾಟಕ, ಸಂತೆಗಳಲ್ಲಿ ಕೂಡಿದವರಂತೆ ತಿಳಿ. ಈಗ ನೀವು ಟ್ರೈನಿಗೆ ಹೋಗ್ತಾ ಇರ್ತೀರ, ಟ್ರೈನಿಗೆ ಅಪರಿಚಿತರೆಲ್ಲ ನಿಮ್ ಭೇಟಿ ಆಗ್ತಾರೆ, ಅವ್ರ ಸ್ಟೇಷನ್ ಬಂದ ತಕ್ಷಣ ಹೇಳ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ಆ ಸಂತೆಯಲ್ಲಿ ಹೋದಾಗ ದಾರಿಯಲ್ಲಿ ಸಿಕ್ಕ ಇರ್ತಾರೆ, ಅಲ್ಲಿ ಮಾತಾಡಿಸ್ತೀರ, ನಿಮ್ ಮನೆ ನೀವು ಹೋಗ್ತೀರ, ಅವ್ರ ಮನೆಗೆ ಹೋಗ್ತಾರೆ. ಆ ರೀತಿ ಇವರು ಕೂಡ ಋಣಕ್ಕೆ ಸಂಬಂಧಪಟ್ಟವರು, ಅವ್ರ ಋಣ ಇತ್ತು, ಅದಕ್ಕೋಸ್ಕರ ಬಂದಿದ್ದಾರೆ. ಅವರಲ್ಲಿ ಅತಿ ಪ್ರೇಮವನ್ನ ಮಾಡಬೇಡ. ಸರ್ವರು ದೇವಿಯ ಮಕ್ಕಳೇ ಎಂಬ ಬುದ್ಧಿಯಿಂದ ಪ್ರೇಮ ಮಾಡು. ಅಗಲದಿರುವ ಈ ಸತಿಸುತಾದಿಗಳಲ್ಲಿ ನಿನಗೆ ಸುಖವಿಲ್ಲ ಎಂದೂ ಅಗಲದಿರುವಂತ ಜ್ಞಾನಪುತ್ರ ಅಂದ್ರೆ ಭಕ್ತಿಪುತ್ರಿ ಮುಕ್ತಿ ಎಂಬ ಸ್ತ್ರೀಯನ್ನ ಹೊಂದಿ ಪರಮಾನಂದವನ್ನ ಅನುಭವಿಸಿ. ಇದು ನರನ ಮುಕ್ತ ಕರ್ತವ್ಯ. ಆ ಪರಬ್ರಹ್ಮವನ್ನ ತಿಳ್ಕೋಬೇಕು, ಇದು ನರನ ಮುಖ್ಯ ಕರ್ತವ್ಯ. ಅಂದ್ರೆ ಒಂದು ಮರದೊಳಗೆ ಅಖಿಲ ಪಕ್ಷಿಗಳು ಸಂಜಿನೋ ಸಂಜೆಯೋಳು ಕೂಡಿ ಬೆಳಗಿನೋಳು ಆರಿ ಹೋಗುವಂತೆ ಅಂತ ಹೇಳಿದ್ರು. ಇಲ್ಲಿ ಒಂದು ಮರದೊಳಗೆ ಅಖಿಲ ಪಕ್ಷಿಗಳು ಅಂದ್ರೆ ಒಂದು ಮರ, ಒಂದು ಮರದಲ್ಲಿ ಸಂಜೆ ಆಗ್ತಿದ್ದಂಗೆ ಕಾಗೆಗಳು ಎಲ್ಲಾ ಪ ಪಕ್ಷಿಗಳು ಆ ಒಂದು ಮರಕ್ಕೆ ಬಂದ್ಬಿಡ್ತವೆ. ಆ ಮರಕ್ಕೆ ಬಂದು ಅವತ್ತು ರಾತ್ರಿಯಲ್ಲೇ ವಾಸ ಮಾಡ್ತವೆ. ಬೆಳಕರಿದ ತಕ್ಷಣ ಅವು ಮುಂದಕ್ಕೆ ಪ್ರಯಾಣ ಮಾಡ್ತವೆ. ಆದ್ರೆ ಅಲ್ಲಿ ಪಕ್ಷಿಗಳು ಎಲ್ಲರೂ ಕೂಡಿ ಬಂದಿರೋದಿಲ್ಲ, ದಿಕ್ಕಿ ದಿಕ್ಕಿನಿಂದ ಬಂದಿರ್ತವೆ. ಅಲ್ಲಿ ಪಕ್ಷಿಗಳು ಅನೇಕ ದಿಕ್ಕಿನಿಂದ ಬಂದು ಅಲ್ಲಿ ಕೂಡಿರ್ತೇವೆ. ಅವತ್ತೊಂದ್ ದಿವಸ ಎಲ್ಲರೂ ಸೇರಿರ್ತಾರೆ. ಆದ್ರೆ ಬೆಳಕರಿತಿದ್ದಂಗೆನೆ ಒಬ್ಬೊಬ್ರು ಒಂದೊಂದ್ ದಿಕ್ಕಿಗೆ ಹೋಗ್ಬಿಡ್ತಾರೆ. ಅದೇ ರೀತಿ ನಿನ್ನ ಯಾವುದೋ ಜನ್ಮದ ಋಣ, ಆ ಋಣಕ್ಕೆ ಸಂಬಂಧಪಟ್ಟವರು ತಂದೆ, ತಾಯಿ, ಬಂಧು, ಬಳಗ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡ್ತಿ, ಇವರೆಲ್ಲ ಮಾವ, ಕಾಕ, ಇವರೆಲ್ಲರೂ ಕೂಡ ಯಾವುದೋ ಜನ್ಮದ ಋಣ ಇದೆ, ಯಾವುದೋ ಜನ್ಮ ಋಣ ಇದೆ. ಆ ಋಣ ತೀರಿ ತಕ್ಷಣ ಅವರು ನಿನ್ನನ್ನ ಬಿಟ್ಟು ಅಗಲಿ ಹೋಗ್ತಾರೆ. ಆದ್ರೆ ನೀನು ಯಾರು, ನೀನು ಯಾರು ಅದನ್ನ ನೀನು ತಿಳ್ಕೊಳಕ್ ಪ್ರಯತ್ನ ಮಾಡಬೇಕು. ನಿನ್ನೊಳಗೆ ಇರುವಂತ ಆನಂದ, ಹೊರಗಡೆ ಆನಂದ ಇಲ್ಲ, ನಿಜವಾದ ಆನಂದ ನನ್ನೊಳಗಡೆ ಇದೆ ಎಂಬುದನ್ನ ಅರಿತು ಸಾಧನೆಯ ಮಾರ್ಗದಲ್ಲಿ ನೀನು ಹೋಗ್ಬೇಕು. ಹೀಗೆ ಕಾಮವನ್ನ ಗೆಲ್ಲುವಂಥದ್ದು, ಮೋಹವನ್ನ ಗೆಲ್ಲುವಂಥದ್ದು ಸಾಧಕನಾದವನು ಈ ಮಾರ್ಗದಲ್ಲಿ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.